ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ ಈ ಸಂಜೆ ನ್ಯೂಸ್. ಎಸ್ ವೀಕ್ಷಕರೇ, ದಿಯಾ ಖ್ಯಾತಿಯ ದೀಕ್ಷಿತ್ ಶೆಟ್ಟಿ ಅವರು ಈಗ ಮತ್ತೊಮ್ಮೆ KTM ಸಿನಿಮಾದ ಮೂಲಕ ಹೀರೋ ಆಗಿ ಎಂಟ್ರಿ ಕೊಡ್ತಾ ಇದ್ದಾರೆ. ಈ ಸಿನಿಮಾದ ಬಗ್ಗೆ ಒಂದಿಷ್ಟು ಕುತೂಹಲ ಇದ್ದೇ ಇದೆ. KTM ಅಂದರೆ ಏನು, ಈ ಸಿನಿಮಾದ ಬಗ್ಗೆ ಒಂದಿಷ್ಟು ವಿಚಾರಗಳನ್ನು ಸ್ವತಃ ಹೀರೋ ದೀಕ್ಷಿತ್ ಶೆಟ್ಟಿ ಅವ್ರ ಜೊತೆನೇ ಕೇಳೋಣ. ಇವತ್ತು ನಮ್ಮ ಜೊತೆ ಇದ್ದಾರೆ. ಸರ್ ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ಕಾರ ಮ್ಯಾಮ್, ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಸೂಪರ್ ಆಗಿದ್ದೀನಿ. First of all congratulations, KTM ಸಿನಿಮಾದಲ್ಲಿ ನೀವು ಹೀರೋ ಆಗಿ ಕಾಣಿಸ್ಕೊಳ್ತಾ ಇದ್ದೀರಾ ಆ್ಯಂಡ್ ಒಂದು ಖುಷಿ ಅಂತ ಅನಿಸ್ತಾ ಇದೆ. ಫಸ್ಟ್ ಆಫ್ ಆಲ್ KTM ಅಂದರೆ ಏನು? KTM.
KTM ಅಂದರೆ ಅದೇ 16ನೇ ತಾರೀಕು ಗೊತ್ತಾಗುತ್ತೆ. ಅದಕ್ಕೆ ಒಂದು ಮುಖ್ಯ ಕಾರಣ ಇದೆ KTM ಅಂತ ಇಡೋದಕ್ಕೆ. ನೀವು ಸಿನಿಮಾ ನೋಡಿದಾಗ ನಿಮ್ಗೆ ಅದ್ರ ಗೊತ್ತಾಗುತ್ತೆ ಏನಕ್ಕೆ ಇಟ್ಟಿದ್ದೀವಿ ಆ ಹೆಸರನ್ನ ಅಂತ.
ಇನ್ನು ದೀಕ್ಷಿತ್ ಶೆಟ್ಟಿ ಅವರ ಜರ್ನಿಯಲ್ಲಿ ಇದೊಂದು ತುಂಬ ಸ್ಪೆಷಲ್ ಸಿನಿಮಾ ಆಗುತ್ತಾ ಏನು ಅನ್ನುವಂಥದ್ದು?
ಜರ್ನಿಯಲ್ಲಿ ಪ್ರತಿಯೊಂದು ಸಿನಿಮಾನೂ ಬಹಳ ಸ್ಪೆಷಲ್ ಆಗೇ ಇರುತ್ತೆ. ಯಾಕಂದರೆ ನಾವು ಯಾವುದೋ ಒಂದು ಸಿನಿಮಾ ಮಾಡೋದಕ್ಕೆ ಒಪ್ಕೊಂಡಾಗ ಅದೇನೋ ಒಂದು ಸ್ಪೆಷಲ್ ಇದ್ದರೆ ಮಾತ್ರ ಒಪ್ಕೊಳ್ಳೋದಕ್ಕೆ ಹೋಗ್ತೀವಿ. ಸೊ ಹಾಗಾಗಿ ಪ್ರತಿಯೊಂದು ಸಿನಿಮಾನೂ ಸ್ಪೆಷಲ್ಲೇ. ಈ ಸಿನಿಮಾ ಮುಖ್ಯವಾಗಿ ಈ ಥರದ ಪಾತ್ರ ಎಲ್ಲ ಸತಿಲೂ ಸಿಗೋದಿಲ್ಲ. ಈ ಥರದೊಂದು ಸ್ಕ್ರಿಪ್ಟು, ಈ ಥರದೊಂದು ಪಾತ್ರ ಸಿಕ್ಕಿದೆ ನನಗೆ. ಅದು ನನಗೆ ಬಹಳ ಖುಷಿ ಆಗೋದು. ಯಾಕಂದರೆ ಮುಂದಿನ ದಿನಗಳಲ್ಲಿ ಮತ್ತೆ ಈ ಥರ ಸ್ಕ್ರಿಪ್ಟ್ ಸಿಗುತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ಆ ನಿಟ್ಟಿನಲ್ಲಿ ಆ್ಯಂಡ್ ಸಿನಿಮಾ ನೋಡಿರೋರು ಎಲ್ಲರೂ ಪರ್ಫಾರ್ಮೆನ್ಸ್ ತುಂಬ ಅದ್ಭುತವಾಗಿ ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ನನಗೆ ಗೊತ್ತಿಲ್ಲ, ನನಗೆ ತಿಳಿದಷ್ಟು ಮಟ್ಟಿಗೆ, ಗೊತ್ತಿರೋಷ್ಟು ಮಟ್ಟಿಗೆ ಪಾತ್ರವನ್ನು ಮಾಡಿದ್ದೀನಿ. ಜನ ನೋಡಿ ಹೇಳಬೇಕು ಹೇಗಾಗಿದೆ ಅಂತ.
ಓಕೆ, ಅಂದರೆ ಇನ್ನು ಸಾಂಗ್ಗಳನ್ನು ಕೂಡ ನಾವು ನೋಡಿದ್ವಿ, ಒಂದು 3 ಸಾಂಗ್ ನೋಡಿದ್ವಿ. ತುಂಬಾ ಏನು ಚಿಕ್ಕ ವಯಸ್ಸಿಂದ ಹಿಡಿದು ಒಂದು ಜನ್ರೇಷನ್ ತನಕ ನಿಮ್ಮ ಆ್ಯಕ್ಟಿಂಗ್ ತುಂಬಾ ನ್ಯಾಚುರಲ್ ಆಗಿ ತುಂಬ ಚೆನ್ನಾಗಿದೆ. ಸೊ ಇಲ್ಲಿ ಯಾವ ಥರದ ಹುಡುಗಾಗಿ ಕಾಣಿಸ್ಕೊಂತೀರಾ ನೀವು ಅನ್ನುವಂಥದ್ದು, ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ?
ಪಾತ್ರದ ಬಗ್ಗೆ ಹೇಳಬೇಕು ಅಂತಂದರೆ ಒಂದು ಇಡೀ ಜರ್ನಿ ಇದೆ ಪಾತ್ರಕ್ಕೆ. ಒಂದು 17 ವರ್ಷದಿಂದ ಅವನಿಗೊಂದು 30 ವರ್ಷ ಆಗುವವರೆಗೂ ಒಂದು 10 ವರ್ಷ, 10-13 ವರ್ಷದ ಜರ್ನಿ ಇದೆ. ಭಾಳ ಚಾಲೆಂಜಿಂಗ್ ಆಗಿತ್ತು. ಯಾಕಂದರೆ ಚಿಕ್ಕ ಹುಡುಗನ ಥರ ಕಾಣೋದು ಬೇರೆ, ಚಿಕ್ಕ ಹುಡುಗನ ಥರ ಬಿಹೇವ್ ಮಾಡೋದು ಬೇರೆ, ಆ್ಯಂಡ್ ಮತ್ತೆ ನನ್ನ ವಯಸ್ಸಿಗೆ ಮೀರಿದಂಥ ಪಾತ್ರ ಮಾಡೋದು ಬೇರೆ, ಅದನ್ನು ಮತ್ತೆ ಫೀಲ್ ಮಾಡೋದು, ಬಿಹೇವ್ ಮಾಡೋದು, ಎಲ್ಲವೂ ಸಾಕಷ್ಟು ಚಾಲೆಂಜಸ್ ಇತ್ತು. ಅದನ್ನೆಲ್ಲ ಫೇಸ್ ಮಾಡಿಕೊಂಡು I think ಇವತ್ತಿಗೆ ಸಿನಿಮಾ ಅದ್ಭುತವಾಗಿ ಮೂಡಿ ಬಂದಿದೆ, ಪಾತ್ರವೂ ಅದ್ಭುತವಾಗಿ ಮೂಡಿ ಬಂದಿದೆ ಅಂತ ನನಗೆ ಅನಿಸುತ್ತೆ. ನೋಡಬೇಕು ಮ್ಯಾಮ್ ಹೇಗೆ ಏನು ಅಂತ.
ಇನ್ನೊಂದು ಹೇಳಿದ್ರಿ ನೀವು ಆಗಲೇ, ಟಾಯ್ಲೆಟಲ್ಲಿ ಕೂಡ ಮಲಗಿದೆ ಅಂದರೆ ಅಷ್ಟೊಂದು ಡೆಡಿಕೇಟಿವ್ ಆಗಿ ನೀವು ಕೆಲಸ ಮಾಡಿದ್ರಿ ಅನ್ನುವಂಥದ್ದು. ಸೊ ಇದನ್ನೆಲ್ಲ ನೋಡುವಾಗ ನಿಮಗೆ ಸ್ಯಾಟಿಸ್ಫ್ಯಾಕ್ಷನ್ ಇದೆಯಾ ನಿಮ್ಮ ಜರ್ನಿಯಲ್ಲಿ ಅನ್ನುವಂಥದ್ದು ಒಂದು ಶಾರ್ಟಾಗಿ ಹೇಳೋದಾದರೆ?
ಸ್ಯಾಟಿಸ್ಫ್ಯಾಕ್ಷನ್ ಅಂತ ಹೇಳಲಾರೆ, ಜರ್ನಿಯಲ್ಲಿ ಒಂದು ಖುಷಿ ಇದೆ. ಸ್ಯಾಟಿಸ್ಫ್ಯಾಕ್ಷನ್ ಯಾವತ್ತು ಬರುತ್ತೋ ಗೊತ್ತಿಲ್ಲ. ಅದು ಮೋಸ್ಟ್ಲಿ ಮುಂದಕ್ಕೆ ಮುಂದಕ್ಕೆ ಹೋಗ್ತಿದ್ದ ಹಾಗೂ ಅದು ಮರೀಚಿಕೆ ಥರ ಹಿಂದಕ್ಕೆ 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 ಹೋಗ್ತಾ ಇರುತ್ತೆ. ಏನೋ ಇನ್ನೂ ಏನೋ ಬೆಟರ್ ಮಾಡ್ಬೋದು, ಇನ್ನೂ ಏನೋ ಚೆನ್ನಾಗಿ ಮಾಡ್ಬೋದು ಅನ್ನೋದು ಒಂದು ತವಕ ಯಾವಾಗಲೂ ಇದ್ದೇ ಇರುತ್ತೆ. ಜರ್ನಿಲಿ ಖುಷಿ ಇದೆ, ಅವತ್ತಿಂದ ಇವತ್ತವರೆಗೂ ಜರ್ನಿಲಿ ಖುಷಿ ಇದೆ. ಆ್ಯಂಡ್ ಟಾಯ್ಲೆಟಲ್ಲಿ ಮಲಗಿದ್ದು ಆ ಡೆಡಿಕೇಶನು ಡೆಫಿನೆಟ್ಲಿ ಇವತ್ತಿನ ದಿನಕ್ಕೆ ಬೇಕೇ ಬೇಕು. ಯಾಕಂದರೆ ಸಾಕಷ್ಟು ಸಿನಿಮಾಗಳು ಬರ್ತಾ ಇದ್ದಾವೆ ಆ್ಯಂಡ್ ಆಡಿಯನ್ಸು ಒಂದು ಭಾಷೆಯ ಸಿನಿಮಾನೇ ನೋಡ್ತಾ ಇಲ್ಲ ಇವತ್ತು. ಸೊ ಬೇರೆ ಬೇರೆ ಭಾಷೆಯ ಸಿನಿಮಾಗಳನ್ನ ನೋಡ್ತಾ ಇದ್ದಾರೆ, ಬೇರೆ ಬೇರೆ ಭಾಷೆಯ ಕಲಾವಿದರನ್ನ ನೋಡ್ತಾ ಇದ್ದಾರೆ. ಸೊ ಆ ನಿಟ್ಟಿನಲ್ಲಿ ಏನಾಗುತ್ತೆ, ಆ ಕಲಾವಿದರು ಅದನ್ನು ಮಾಡ್ತಿದ್ದಾರೆ, ನಮ್ಮ ಕಲಾವಿದರು ಯಾಕೆ ಮಾಡ್ತಾ ಇಲ್ಲ ಅನ್ನೋ ಒಂದು ಎಲ್ಲೋ ಒಂದು ಕಡೆ ಒಂದು ಪ್ರಶ್ನೆಗಳು ಮೂಡೋ ಸಾಧ್ಯತೆಗಳಿರ್ತವೆ. ಸೊ ಅದನ್ನೆಲ್ಲ ನೀಗಿಸ್ಬೇಕು ಅಂತಂದಾಗ ಬರೀ ಕರ್ನಾಟಕ ಕನ್ನಡ ಕಲಾವಿದರ ಜೊತೆಗೆ ಬೇರೆ ಕಲಾವಿದರು ಏನು ಮಾಡ್ತಿದ್ದಾರೆ ಅಂತ ನೋಡ್ಕೊಂಡು, ಆ್ಯಂಡ್ ಎಲ್ಲದಕ್ಕಿಂತ ಮುಖ್ಯವಾಗಿ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡ್ತಾ ಇದೆ. ಆ ಸ್ಕ್ರಿಪ್ಟ್ ಅದನ್ನು ಡಿಮ್ಯಾಂಡ್ ಮಾಡ್ತಿದೆ, ಆ ಪಾತ್ರ ಅಲ್ಲಿ ಮಲಗಬೇಕು ಅಂತ ಸ್ಕ್ರಿಪ್ಟ್ ಹೇಳ್ತಾ ಇದೆ. ಸೊ ನನ್ನ ಕೆಲಸನೇ ಅದು. ಸ್ಕ್ರಿಪ್ಟ್ ಏನು ಕೇಳುತ್ತೆ ಅದನ್ನು ಕೊಡೋದೇ ನನ್ನ ಕೆಲಸ ಕಲಾವಿದನಾಗಿ. ಸೊ ನನ್ನ ಕೆಲಸ ನಾನು ಮಾಡಿದ್ದೀನಿ ಅಷ್ಟೇ.
ಇನ್ನು ದೀಕ್ಷಿತ್ ಶೆಟ್ಟಿ ಅವರು ಜಾಸ್ತಿಯಾಗಿ ಇದೇ ರೀತಿಯಾದಂತಹ ಪಾತ್ರ ಅಂತ ಬಂದಾಗ ಒಂದು ರೊಮ್ಯಾಂಟಿಕ್ ಇರ್ಬೋದು ಅಥವಾ ಲವ್ ಸ್ಟೋರಿಗಳಿರ್ಬೋದು, ಅಂಥವುಗಳನ್ನೇ ಜಾಸ್ತಿಯಾಗಿ ಚೂಸ್ ಮಾಡ್ತಾರೆ. ಅಥವಾ ಅದಕ್ಕೇನೆ ನೀವು ಸೀಮಿತ ಆಗಿದ್ದೀರಾ? ಬೇರೆ ಪಾತ್ರಗಳು ನಿಮ್ಗೆ ಯಾಕೆ ಈ ಪಾತ್ರ ಮಾಡ್ತೀನಿ ಅಂತ ನಿಮಗೆ ಅನಿಸಿಲ್ವಾ? ಅದ್ರ ಬಗ್ಗೆ ಮಾತಾಡೋದಾದ್ರೆ.
ಇಲ್ಲ, ಪ್ರತಿ ಸಿನಿಮಾಲೂ ಜಾನರ್ ಬ್ರೇಕ್ ಮಾಡ್ತಾ ಬಂದಿದ್ದೀನಿ. ಸಿ, ಪ್ರೀತಿ ಅನ್ನೋದು ಒಂದು ಯೂನಿವರ್ಸಲ್ ಎಮೋಷನ್ ಅದು. ನೀವು ಎಲ್ಲೇ ಹೋದರೂ ಪ್ರೀತಿ ಇದ್ದೇ ಇರುತ್ತೆ. ಪ್ರೀತಿ ಇದ್ರೇ ಮುಂದಕ್ಕೆ ಹೋಗೋದು. ನಾವು ಪ್ರೀತಿ ಅಂತ ಹೇಳಿದಾಗ ಏನಾಗುತ್ತೆ, ಒಂದು ಗಂಡು ಹೆಣ್ಣಿನ ಮಧ್ಯ ಮಾತ್ರ ಅಲ್ಲ, ತಂದೆ ತಾಯಿ ಬಾಂಧವ್ಯ ಆಗಿರ್ಬೋದು ಅಥವಾ ಸ್ನೇಹಿತರ ಜೊತೆ ಇರುವಂಥ ಪ್ರೀತಿ ಆಗಿರ್ಬೋದು, ಎಲ್ಲವೂ ಪ್ರೀತಿ ಮೇಲೆ ಇದಿದೆ. ನೀವು ದಿಯಾ ನೋಡಿದಾಗ ಅದು ಒಂದು ಥರ ಲವ್ ಸ್ಟೋರಿ, ದಸರಾ ನೋಡಿದಾಗ ಅದು ಬೇರೆ ಥರದ ಸಿನಿಮಾ. ನೀವು ಕೇಳಿದಾಗೆ ಈಗ KTM ನೋಡಿದಾಗ ಅದು ಮತ್ತೆ ಒಂದು ಸೆಕೆಂಡ್ ಬೇರೆ ಥರದ ಸಿನಿಮಾ. ಪ್ರೀತಿ ಡೆಫಿನೆಟ್ಲಿ ಮುಂದಿನ ಸಿನಿಮಾಗಳು ಎಲ್ಲದರಲ್ಲೂ ಪ್ರೀತಿ ಅನ್ನೋದು ಇದ್ದೇ ಇರುತ್ತೆ. ಬಟ್ ಪಾತ್ರ ಆಗಿರ್ಬೋದು, ಸನ್ನಿವೇಶಗಳಾಗಿರ್ಬೋದು ಅಥವಾ ಜಾನರ್ ಆಗಿರ್ಬೋದು, ಅದು ನಿಜವಾಗ್ಲೂ ಡಿಫ್ರೆಂಟ್ ಆಗುತ್ತೆ.
ಇನ್ನು ಸೀರಿಯಲ್ನಿಂದ ನೀವು ಬಂದಿರುವಂಥದ್ದು, ಸೊ ಸಿನಿಮಾದಲ್ಲಿ ನಿಮಗೆ ಚಾನ್ಸ್ಗಳು ಸಿಗುವಾಗ ಎಲ್ಲ ಕಷ್ಟ ಅಂತ ಅನಿಸ್ತಾ ಆಯ್ತಾ? ಜೊತೆಗೆ ಇವಾಗ ಎಷ್ಟು ಸಲೀಸಾಗಿದೆ ನಿಮಗೆ? ಯಾಕಂದರೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿದ್ದೀರಾ, ಸೊ ದೊಡ್ಡ ಸ್ಕ್ರೀನಲ್ಲಿ ಆ್ಯಕ್ಟ್ ಮಾಡುವಂಥದ್ದು ಎಷ್ಟೊಂದು ಪರಿಚಿತ ಆಗ್ಬಿಟ್ಟಿದೆ ಇವಾಗ ನಿಮಗೆ ಅನ್ನುವಂಥದ್ದು.
ಭಾಳ ಕಷ್ಟ ಇದೆ ಮ್ಯಾಮ್. ಯಾಕಂದರೆ ಸೀರಿಯಲ್ ಮಾಡಿ ಸಿನಿಮಾಗೆ ಚೇಂಜ್ ಓವರ್ ಆಗುವಾಗ ತುಂಬ ಸುಲಭದ ಮಾತಲ್ಲ. ಸಾಕಷ್ಟು ಮಾತುಗಳು ಕಿವಿ ಕೇಳ್ತವೆ. ಸೀರಿಯಲ್ ಆರ್ಟಿಸ್ಟು ಜನ ದಿನ ನೋಡ್ಬಿಟ್ಟಿರ್ತಾರೆ, ಸಿನಿಮಾ ನೋಡ್ತಾರೆ. ಆ್ಯಕ್ಚುಲಿ ಅದೆಲ್ಲ ಸುಳ್ಳು. ಎಂಡ್ ಆಫ್ the day ಕಲಾವಿದ ಕಲಾವಿದ. ನನಗೆ ಆ ಡಿಫ್ರೆನ್ಷಿಯೇಷನ್ ನನಗೆ ಇವತ್ತಿಗೂ ಅರ್ಥನೂ ಆಗ್ತಿಲ್ಲ, ಅದು ಇಷ್ಟನೂ ಆಗೋದಿಲ್ಲ. ಇವರು ಸೀರಿಯಲ್ ಆರ್ಟಿಸ್ಟು, ಇವರು ಸಿನಿಮಾ ಆರ್ಟಿಸ್ಟು, ಇವರು ಥಿಯೇಟ್ರ್ ಆರ್ಟಿಸ್ಟು, ಇಲ್ಲ, ಕಲಾವಿದ ಕಲಾವಿದ. ಜಾಗಗಳು ಬದಲಾಗ್ತಾ ಇದೆ ಅಷ್ಟೇ, ಅವನ ಕಲೆ ಬದಲಾಗ್ತಾ ಇಲ್ಲ. ಸೊ ಎಲ್ಲರೂ ಅಭಿನಯನೇ ಮಾಡೋದು. ಅಲ್ಲಿ ಅವ್ರು ಇಲ್ಲಿಗೆ ಬರಬಾರ್ದು ಅಂತ ಅದು ಯಾಕೆ ಆ ರಿಸ್ಟ್ರಿಕ್ಷನು ನನಗೆ ಗೊತ್ತಿಲ್ಲ. ಬಟ್ ಇವತ್ತಿಗೆ ನೋಡಿದ್ರೆ ಎಲ್ಲ ಸೂಪರ್ ಸ್ಟಾರ್ಸು, ಯಶ್ ಸರಿಂದ ಹಿಡಿದು ಯಾರೇ ನೋಡಿದ್ರು ಎಲ್ಲರೂ ಸ್ಮಾಲ್ ಸ್ಕ್ರೀನಿಂದ ಬಂದವರೇ ಇವತ್ತು ಭಾರತದ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಬೆಳೆದು ನಿಂತಿದ್ದಾರೆ. ಕಷ್ಟ ನನಗೂ ಆಯಿತು ಡೆಫಿನೆಟ್ಲಿ. ಇವತ್ತಿಗೂ ಹೋರಾಟನೇ. ಇವತ್ತಿಗೂ ನಾನು ಸಲೀಸಾಗಿ ಯಾವ ಸಿನಿಮಾಗಳು ಆಗ್ತಾ ಇಲ್ಲ. ಪ್ರತಿದಿನ ಹೋರಾಡಬೇಕು ಒಬ್ಬ ಕಲಾವಿದನಾಗಿ. ದಿಯಾ ದಸರಾ ಸಿನಿಮಾ ಮಾಡಿದ ಮೇಲೂ KTMನ ಜನರಿಗೆ ತಲುಪಿಸೋದ್ರಲ್ಲಿ ಸಾಕಷ್ಟು ಹೊಡೆದಾಡ್ತಾ ಇದ್ದೀವಿ, ಸಾಕಷ್ಟು ಹೋರಾಟ ಮಾಡ್ತಾ ಇದ್ದೀವಿ. ಯಾಕಂದರೆ ಯಾವುದು ಸುಲಭವಾಗಿ ಆಗ್ತಾ ಇಲ್ಲ ಇವತ್ತಿನ ದಿನಗಳಲ್ಲಿ. ಮಾರ್ಕೆಟಿಂಗ್ ಅನ್ನೋ ಇದಾಗಿರ್ಬೋದು, ಅಥವಾ ಸಿನಿಮಾಗಳು ಬರ್ತಿರೋ ಸಂಖ್ಯೆಗಳಾಗಿರ್ಬೋದು, ಎಲ್ಲ ಥಿಯೇಟ್ರ್ ಸೆಟಪ್ಗಳಾಗಿರ್ಬೋದು, ಥಿಯೇಟ್ರ್ ಟೈಮಿಂಗ್ಗಳಾಗಿರ್ಬೋದು. ಹೇಳ್ತಾ ಹೋದರೆ ಒಂದಿಷ್ಟು ಇಡೀ ದಿನ ನಾನು ಕುತ್ಕೊಂಡು ಇಲ್ಲಿ ನಿಮ್ಮ ಹತ್ರ ಮಾತಾಡ್ತಾ ಹೋಗ್ಬೋದು, ಕಷ್ಟಗಳನ್ನ ಹೇಳ್ತಾ ಹೋದರೆ. But end of the day ಈ ಕಷ್ಟಗಳನ್ನೆಲ್ಲ ಫೇಸ್ ಮಾಡಿಕೊಂಡು ಮುಂದೆ ಬಂದಾಗಲೇ ಆ ಒಂದು ಯಶಸ್ಸಿಗೆ ಒಂದು ಅರ್ಥ ಇರೋದು ಆ್ಯಂಡ್ ಒಂದು ಖುಷಿ ಸಿಗೋದು. ಸೊ ಆ ನಿಟ್ಟಿನಲ್ಲಿ ಪ್ರಾಬಬ್ಲಿ ಸಕ್ಸಸ್ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ನನ್ನ ಪರಿಶ್ರಮ ಕಾಣಬೇಕು, ನನ್ನ ಪ್ರಯತ್ನ ನಾನು ಬಿಡಬಾರ್ದು ಅಂತ ಮಾಡ್ತಾನೆ ಇದ್ದೀನಿ. ಇವತ್ತಿಗೂ ಹೋರಾಡ್ತಾನೆ ಇದ್ದೀನಿ.
ಸರ್, ಇನ್ನು KTM ಆದಮೇಲೆ ನಿಮ್ಮದು ಎಷ್ಟೆಲ್ಲ ಸಿನಿಮಾಗಳು ಬಾಕಿ ಇದೆ, ಇನ್ನು ತೆರೆ ಮೇಲೆ ನಾವು ನೋಡಬಹುದು ಅನ್ನುವಂಥದ್ದು?
KTM ಆದಮೇಲೆ ಬ್ಲಿಂಕ್ ಸಿನಿಮಾ ಬರ್ತಾ ಇದೆ ಮಾರ್ಚ್ 8ನೇ ತಾರೀಕು. ಅದು ಸೈನ್ಸ್ ಫಿಕ್ಷನ್ ಸಿನಿಮಾ. ನೀವು ಆಗಲೇ ಹೇಳಿದ್ರೆ ಪ್ರೀತಿಗೆ ಆಗಿದ್ದೀನ, ಖಂಡಿತವಾಗ್ಲೂ ಇಲ್ಲ. ಪ್ರತಿ ಸಿನಿಮಾನೂ ಜಾನರ್ ಬ್ರೇಕ್ ಮಾಡ್ತಾ ಇದ್ದೀನಿ. ನೀವು ದಿಯಾ ಥರದ ಪಾತ್ರ ಇನ್ನು ಕೆಲವು ವರ್ಷಗಳು ನನ್ನಿಂದ ನೋಡಲ್ಲ. KTM cinema ನೋಡಿದ್ಮೇಲೆ KTM ಥರದ ಪಾತ್ರ ಕೆಲವು ವರ್ಷಗಳು ನಾನು ಮತ್ತೆ ಮಾಡೋದಿಲ್ಲ. ಸೊ ಪ್ರತಿ ಇದರಲ್ಲೂ ಹಂತದಲ್ಲೂ ಬೇರೆ ಬೇರೆ ಜಾನರ್ ಸಿನಿಮಾ ಮಾಡಬೇಕು ಅನ್ನೋದೇ ನನ್ನ ಆಶಯ, ಬೇರೆ ಬೇರೆ ಪಾತ್ರಗಳನ್ನ ಮಾಡಬೇಕು ಅನ್ನೋದು. ಸೊ ಬ್ಲಿಂಕ್ ರಿಲೀಸ್ ಆಗ್ತಾ ಇದೆ. ಬ್ಲಿಂಕ್ ನಂತರ ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ, ತೆಲುಗುವಲ್ಲಿ the girl friend, ಮತ್ತು SLVC ನಮ್ಮ ದಸರಾ ಪ್ರೊಡಕ್ಷನ್ಸ್ಗೆ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಆ್ಯಂಡ್ ಮಲಯಾಳಮಲ್ಲಿ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ. ಸೊ ಎಲ್ಲ ಸಿನಿಮಾಗಳು ಶೂಟಿಂಗ್ ನಡೀತಾ ಇದ್ದಾವೆ, ಒಂದಾದ್ಮೇಲೆ ಒಂದೊಂದು ರಿಲೀಸ್ ಆಗ್ತವೆ.
ಓಕೆ ಸರ್, ಒಳ್ಳೇದಾಗಲಿ. ಇನ್ನು ಕೊನೆಯದಾಗಿ 16ನೇ ತಾರೀಕಲ್ವ ರಿಲೀಸ್ ಆಗ್ತಾ ಇದೆ. ಸೊ ವೀಕ್ಷಕರಿಗೆ KTM cinema ಯಾಕೆ ನೋಡಬೇಕು ಅನ್ನುವಂಥದ್ದು ಕೊನೆಯದಾಗಿ ವೀಕ್ಷಕರಿಗೆ ತಿಳಿಸಿ.
ಎಲ್ಲ ಕನ್ನಡ ಪ್ರೇಕ್ಷಕರಿಗೆ ನನ್ನ ನಮಸ್ಕಾರ. ಮೊದಲನೇದಾಗಿ KTM cinema February 16ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ. ಸಿನಿಮಾ ಯಾಕೆ ನೋಡಬೇಕು ಅಂತಂದರೆ, ಟ್ರೈಲರ್ ನೀವೆಲ್ಲರೂ ನೋಡಿದ್ದೀರಾ, ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನೋಡಿಲ್ಲ ಅಂದರೆ ಈಗಲೇ ಹೋಗಿ ಟ್ರೈಲರ್ ನೋಡಿ. ಟ್ರೈಲರ್ ನೋಡಿದಾಗ ನಿಮಗೊಂದು ಪ್ರಾಮಿಸ್ ಮಾಡಿದ್ದೀವಿ ಟ್ರೈಲರಲ್ಲಿ, ಆ ಪ್ರಾಮಿಸ್ನ ನಾವು ಸಿನಿಮಾದಲ್ಲಿ ಉಳಿಸ್ಕೋತೀವಿ, ಖಂಡಿತವಾಗ್ಲೂ ಉಳಿಸ್ಕೋತೀವಿ. ನೀವು ಸಿನಿಮಾ ಬಂದು ನೋಡಿದಾಗ ಡೆಫಿನೆಟ್ಲಿ ಡಿಸಪಾಯಿಂಟ್ ಆಗಲ್ಲ. ಆ್ಯಂಡ್ ಇನ್ನೆಲ್ಲರಲ್ಲೂ ನಾನು ಕೇಳ್ಕೊಳ್ಳೋದು, ನಾಗಿಣಿ ದಿನದಿಂದ ನನ್ನ ಕೈ ಹಿಡಿಸ್ಕೊಂಡು ಇಲ್ಲಿವರೆಗೂ ನಡ್ಸ್ಕೊಂಡು ಬಂದಿದ್ದೀರಾ. ನಾಗಿಣಿ ನೋಡಿದ್ದೀರಾ, ದಿಯಾ ನೋಡಿದ್ದೀರಾ, ದಸರಾ ನೋಡಿದ್ದೀರಾ. ಸೊ ನಿಮಗೆ ಮತ್ತೆ ನನ್ನ ಥಿಯೇಟ್ರಲ್ಲಿ ಬಂದು ನೋಡಬಹುದು, ಆ ಥಿಯೇಟ್ರಲ್ಲಿ ನೋಡುವಂಥ ಯೋಗ್ಯತೆ ನನಗಿದೆ ಅಂತ ನಿಮಗನ್ಸಿದ್ರೆ, ಸೊ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ಸಿನಿಮಾನ ನೋಡಿ, ಡೆಫಿನೆಟ್ಲಿ ನಿಮ್ಗೆ ಡಿಸಪಾಯಿಂಟ್ ಮಾಡಲ್ಲ ಅಂತ ಕೇಳ್ಕೊತೀನಿ.
Thank you, thank you so much sir. Yes, ನೋಡಿದ್ರಲ್ಲ ವೀಕ್ಷಕರೇ, ದೀಕ್ಷಿತ್ ಶೆಟ್ಟಿ ಅವರು ನಮ್ಮ ಜೊತೆ ಮಾತಾಡಿದ್ರು KTM ಸಿನಿಮಾದ ಬಗ್ಗೆ. ನಾಳೆ 16ನೇ ತಾರೀಕು ಆ ಸಿನಿಮಾ ರಿಲೀಸ್ ಆಗುತ್ತೆ, ನೀವು ಕೂಡ ಥಿಯೇಟರ್ಗೆ ಹೋಗಿ ನೋಡಿ ಅನ್ನುವಂಥದ್ದು. ಒಂದಿಷ್ಟು ಸಿನಿಮಾಗಳನ್ನು ಇಟ್ಕೊಂಡಿದ್ದಾರೆ, ಆ ರಿಲೀಸ್ಗೆ ಎಲ್ಲರೂ ಕೂಡ ಕಾಯ್ತಾ ಇದ್ದಾರೆ ಅವರ ಸಿನಿಮಾವನ್ನು. ಸೊ ನೀವು ಕೂಡ ದೀಕ್ಷಿತ್ ಶೆಟ್ಟಿ ಅವರ ಅಭಿಮಾನಿ ಆಗಿದ್ದರೆ ಸಿನಿಮಾವನ್ನು ನೋಡಿ, ಹೋಗಿ ನೋಡಿ. ಇದಾಗಿತ್ತು ಈ ಹೊತ್ತಿನ ವಿಶೇಷ. ನೋಡ್ತಾ ಇರಿ ಈ ಸಂಜೆ ನ್ಯೂಸ್.